ಬೆಂಗಳೂರಿನ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದಂಥ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರದಲ್ಲಿ ನಾವು ಇವತ್ತು ಇರುವಂಥದ್ದು. ಏನು Vaikunta Ekadashi ದಿನ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ, ಬೆಂಗಳೂರಿನ ನಾನಾ ಭಾಗಗಳಿಂದ ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ದೇವರ ದರ್ಶನ ಮಾಡಿ ಪುನೀತರಾಗ್ತಾ ಇರುವಂಥದ್ದು. ಇಷ್ಟಕ್ಕೂ ವೈಕುಂಠ ಏಕಾದಶಿಯ ವೈಶಿಷ್ಟ್ಯತೆ ಏನು, ಇದನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಬನ್ನಿ. ಸರ್, ಈಗ ತಮ್ಮ ದೇವಸ್ಥಾನದಲ್ಲಿ ಈ ಹಿಂದಿನ ವರ್ಷದಿಂದಲೂ ಕೂಡ ತುಂಬಾ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಈ ಸಾಲುಗಳಾಗಿರ್ಬೋದು, ಭಕ್ತಾದಿಗಳಿಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡೋದಾಗಿರ್ಬೋದು, ಎಲ್ಲವೂ ಕೂಡ ಮಾಡ್ಕೊಂಡ್ ಬರ್ತಾ ಇರುವಂಥದ್ದು. ತಿರುಪತಿಯಲ್ಲಿ ನಿನ್ನೆ ಆದಂಥ ಘಟನೆ, ಸೊ ಇಲ್ಲಿ ಆಗ್ತಾ ಇರುವಂತಹ ಒಂದು ವ್ಯವಸ್ಥೆ ತುಂಬಾ ಅದ್ಭುತವಾಗಿ ಮಾಡಿದ್ರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ನಮ್ಮ ದೇವಸ್ಥಾನದಲ್ಲಿ ಈ ವರ್ಷನೇ ಅಂತಲ್ಲ, ಒಂದು 7-8 ವರ್ಷದ ನಾವು ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ. ಈಗ ನಮಗೇನಂದ್ರೆ ಈ ವರ್ಷ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ ಎಲ್ಲ ರೀತಿಯಲ್ಲೂ. ಅಲಂಕಾರ ಇರ್ಬೋದು, ಅಥವಾ ವಿದ್ಯುತ್ ದೀಪ ಅಲಂಕಾರ ಇರ್ಬೋದು, ಅಥವಾ ಬ್ಯಾರಿಕೇಡ್ಸ್ ಇರ್ಬೋದು. ಎಸ್ಪೆಷಲಿ ನಮಗೆ ಬ್ಯಾರಿಕೇಡ್ಸ್ ಎಲ್ಲೂ ಈ ಥರ ಮಾಡಿಲ್ಲ. ಯಾಕೆಂದರೆ ಹೊರಗಡೆನೂ ಅಷ್ಟೇ, ಒಳಗಡೆನೂ ಅಷ್ಟೇ. ನಾವು ಯಾರೇ VIP ಬರಲಿ, ಬಟ್ ಬೇರೆ ಭಕ್ತರಿಗೆ ತೊಂದರೆ ಆಗಲ್ಲ ಇಲ್ಲಿ. ಯಾಕೆ ಅಂದರೆ ನಾವು 2 ರ್ಯಾಂಪ್ಸ್ ಮಾಡಿರ್ತೀವಿ, 1.5 ಅಡಿ 2.5 ಅಡಿ. ಸೊ ಹಾಗಾಗಿ ಅವರು ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರಬೇಕು. ಹಾಗಾಗಿ ನಮಗೆ ಬೆಳಿಗ್ಗೆ ಇಲ್ಲಿ 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸುಪ್ರಭಾತ, ಅದು 6 ಗಂಟೆವರೆಗೂ ಮುಗಿಯುತ್ತೆ. 6 ಗಂಟೆ ನಂತರ ಸರ್ವದರ್ಶನ ಕೊಡ್ತೀವಿ, ಅದು 11 ಗಂಟೆವರೆಗೂ ಆಗುತ್ತೆ. ಸೊ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ರ್ಯಾಂಪ್ಸ್ ಮಾಡಿದ್ವಿ ಮತ್ತು ಅವ್ರಿಗೆಲ್ರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ, ನೀರಿನ ವ್ಯವಸ್ಥೆ ಮಾಡಿದ್ವಿ, ಬಟ್ ಟಾಯ್ಲೆಟ್ಸ್ ವ್ಯವಸ್ಥೆ ಇದೆ. ಮತ್ತು ಬೆಳೆ ಯಾರಾದರೂ ಅಂಗವಿಕಲರು ಅಥವಾ ವಯಸ್ಸಾದ ಅಸ್ವಸ್ಥರು ಮತ್ತು ಪ್ರೆಗ್ನೆಂಟ್ ವುಮೆನ್ಸು ಮತ್ತು ಇನ್ಫೆಂಟ್ ಮಕ್ಕಳನ್ನ ಕ್ಯಾರಿ ಮಾಡುವಂಥ, ಚಿಕ್ಕ ಮಕ್ಕಳನ್ನ ಕ್ಯಾರಿ ಮಾಡುವಂಥ ಹೆಂಗಸರು, ಅವ್ರಿಗೆಲ್ಲ ನೇರವಾಗೂ ಬಿಡ್ತೀವಿ ಮತ್ತು ವೀಲ್ ಚೇರು ಕೊಡ್ತೀವಿ. ಅದರಿಂದ ಇಲ್ಲಿ ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ಭಕ್ತರಿಗೆ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಉದ್ದೇಶ.
ಎಲ್ಲರೂ ಕೂಡ ಇವತ್ತು ನಾವು ಬಾಳಿ ಬದುಕ್ತಾ ಇದ್ದೀವಿ ಅಂದರೆ ಆ ಭಗವಂತನ ಕೃಪೆಯಿಂದ. ಅದು ವಿಶೇಷವಾಗಿ ಇವತ್ತು ವೈಕುಂಠ ಏಕಾದಶಿಯ ದಿನ ನಮ್ಮ ಸೀನಣ್ಣವ್ರು ಇರ್ಬೋದು, ಹರೀಶಣ್ಣವ್ರು ಇರ್ಬೋದು ಮತ್ತು ಇಲ್ಲಿ ಎಲ್ಲ ಪದಾಧಿಕಾರಿ ವೃಂದದವರು ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ದೇವರ ಪೂಜೆನ ಶಾಸ್ತ್ರೋಕ್ತಬದ್ಧವಾಗಿ ಭಾಳ ಚೆನ್ನಾಗಿ ಮಾಡ್ತಾರೆ. ಇಲ್ಲಿರುವಂಥ ಎಲ್ಲ ಜನರಿಗೂ ಆ ದೇವರು ಒಳ್ಳೆಯದನ್ನು ಮಾಡಲಿ, ಸಮಸ್ತ ನಾಡಿಗೆ. ಹಾಗೂ ನಿನ್ನೆ ತಾನೇ ನಾವು ನೋಡಿದ್ವಿ ತಿರುಪತಿಲಿ ಯಾವ ರೀತಿಯಾಗಿ ಪಾಪ ಭಾಳಷ್ಟು ಜನಕ್ಕೆ ತೊಂದರೆ ಆಯಿತು. ಆ ರೀತಿಯಾಗಿ ತೊಂದರೆ ಆಗದಿರ ಇರಲಿ. ನಮ್ಮ ದೇಶ ಇವತ್ತು ಉನ್ನತ ಮಟ್ಟದಲ್ಲಿ ಬೆಳ್ಕೊಳ್ತಾ ಹೋಗ್ತಾ ಇದೆ. ಆ ದೇವರು ಇನ್ನೂ ಅಷ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ, ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ ಸರ್.
ಇವತ್ತು ರಾಜಾಜಿನಗರದ ವೈಕುಂಠ ಕೈಲಾಸ ದೇವಸ್ಥಾನದಲ್ಲಿ ತುಂಬಾ ಅದ್ಭುತವಾದ ಅಲಂಕಾರ ಮಾಡಿದ್ದಾರೆ. ನಮ್ಮ ಭಗವಂತನ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ತುಂಬ ಅದ್ಭುತವಾಗಿದೆ. ತುಂಬ ಜನಸಾಗರನೇ, ಬೆಳಗ್ಗೆಯಿಂದ ಲಕ್ಷಾಂತರ ಜನ ಬರ್ತಾನೆ ಇದ್ದಾರೆ. ತುಂಬ ಹೋಗೋಕ್ಕೆ ಬರೋಕ್ಕೆಲ್ಲ ತುಂಬ ಅದ್ಭುತವಾದಂಥ ಅರೇಂಜ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ನಮ್ಮ ಭಾರತ ದೇಶದ ಜನಕ್ಕೆ ನಮ್ಮ ವೆಂಕಟೇಶ್ವರ ಸ್ವಾಮಿ, ನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಭಗವಂತನ ಆಶೀರ್ವಾದ ಪ್ರತಿಯೊಬ್ಬರು ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೇಳ್ಕೊಂತೀನಿ. ಪ್ರತಿಯೊಬ್ಬರು ಯಾರ್ಯಾರು ಸುತ್ತಮುತ್ತ ಇದ್ದೀರೋ, ಬೆಂಗಳೂರಲ್ಲಿ ಇರೋರು, ತಿರುಪತಿಗೆ ಯಾರ್ಯಾರು ಹೋಗೋಕ್ಕಾಗಲ್ವೋ ಅವರೆಲ್ಲ ದಯವಿಟ್ಟು ಬಂದು ನಮ್ಮ ಕೈಲಾಸ ವೈಕುಂಠ ದೇವಸ್ಥಾನದಲ್ಲಿ ದರ್ಶನ ಪಡೀರಿ. ತಿರುಪತಿ ಅಷ್ಟು ಶ್ರೇಷ್ಠ ಈ ದೇವಸ್ಥಾನದಲ್ಲಿ ಬಂದು ದರ್ಶನ ಪಡೆದ್ರೆ ಅವ್ರಿಗೆ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಶ್ರೀರಂಗಂ ಹೋಗೋಕ್ಕಾಗೋದಿಲ್ಲ, ರಂಗನಾಥ ಸ್ವಾಮಿ ಇಲ್ಲಿದೆ, ವೆಂಕಟೇಶ್ವರ ಪೆರುಮಾಳ್ ಇದೆ. ಈ ತರ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ರಂಗನಾಥ ಸ್ವಾಮಿ, ವೆಂಕಟೇಶ್ವರ ಪೆರುಮಾಳ್, ಶ್ರೀರಂಗಂ, ತಿರುಪತಿ ಎರಡೂ ನೋಡ್ದಂಗೆ ಆಗುತ್ತೆ. ಅದರದ್ದೇ ಇಲ್ಲಿ ಮಹತ್ವ ಇರೋದು. ತುಂಬಾ ಲಕ್ಷ ಜನ ಬರ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
TV 12 Kannada, ಇದು ಕನ್ನಡಿಗರ ಧ್ವನಿ.